ದೆಹಲಿಯ ಕೆಂಪುಕೋಟೆ ಬಳಿಯಲ್ಲಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟದ ಮತ್ತೊಂದು ಭಯಾನಕ ವಿಡಿಯೋ ಬಿಡುಗಡೆಯಾಗಿದೆ. 40 ಅಡಿ ಆಳದ ಮೆಟ್ರೋ ನಿಲ್ದಾಣದಲ್ಲಿ ಭೂಮಿ ಕಂಪಿಸಿರುವುದು. ಬಾಂಬ್ ಸ್ಫೋಟಕ್ಕೆ ಒಂದು ಕ್ಷಣ ಪ್ರಯಾಣಿಕರೇ ಬೆಚ್ಚಿ ಬಿದ್ದು ಬಿಡ್ತಾರೆ. ಅಂದರೆ 40 ಅಡಿ ಆಳದಲ್ಲೆಲ್ಲ ನಿಮಗೆ ಕಂಪನ ಆಗುತ್ತೆ ಅಂತ ಹೇಳಿದ್ರೆ ಸ್ಫೋಟದ ತೀವ್ರತೆ ಎಷ್ಟಿರುತ್ತೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. 40 ಅಡಿ ಆಳದಲ್ಲೂ ಕೂಡ, ಅಂದರೆ ಮೆಟ್ರೋ ಸ್ಟೇಷನ್ ಅದು, ಅಲ್ಲಿಯೂ ಕೂಡ ಭೂಮಿ ಕಂಪಿಸಿಬಿಟ್ಟಿದೆ. ಹಾಗಾಗಿ ದೊಡ್ಡ ರೀತಿಯಲ್ಲಿ ಅವರೆಲ್ಲರೂ ಕೂಡ ಅಲ್ಲಿ ಹೆದರಿದ್ರು.